ಹೇ ವಲ್ಲಭಿ, ಉತ್ತರಿ, ಸೂರ್ಯಚಂದ್ರ ಇರುವವರೆಗೂ ನೀನು ನನ್ನ ಅರ್ಧಾಂಗಿನಿ ಅದೇ. ನಡೆ, ಇನ್ನ ಮೇಲೆ ನಮ್ಮ ಪಟ್ಟಣಕ್ಕೆ ಹೋಗೋಣ. ಕಾಮಿನಿ ಕಲಾಂಸ ಕಾಮಿನಿ.
ಹೇ ಧರ್ಮವಂತರಾದ ವಿರಾಟರಾಜರೇ,
ಆ ಹೇ ಧರ್ಮರಾಜನೇ,
ನಿಮ್ಮಂತ ಮಹಾನುಭಾವರ ಉಪಕಾರವನ್ನು ನಾವು ಎಂದಿಗೂ ಮರೆಯಲಾರೆವು. ಇನ್ನು ಮೇಲೆ ನಾವು ನಮ್ಮ ಪಟ್ಟಣಕ್ಕೆ ಹೋಗುತ್ತೇವೆ. ಅಪ್ಪಣೆಯನ್ನು ಕೊಡಬೇಕಯ್ಯ ವಿರಾಟರಾಜರೇ.
ಒಳ್ಳೆಯದ ಮಾಲೆಯರೇ, ಒಳ್ಳೆಯದ ಮಾಲೆಯರೇ, ಅಡವೆನಿದು ಮಗಳಿಗೆ ವಸ್ತ್ರಾಭರಣವನ್ನು ವಾಹನಗಳನ್ನು ಕೊಡುತ್ತೇನೆ. ಹೋಗಿ ಬರುವಂತವರಾಗಿರಿ. ಅಮ್ಮ ಮಗಳೇ,
ಹೇ ತಂದೆ,
ಇನ್ನ ಮೇಲೆ ನಿನ್ನ ಮನೆಯಲ್ಲಿ ಜಾಗ್ರತೆಯಿಂದ ಇರುವಂತಕ್ಕಾಗು. ಕಂಡಿಯ ಉತ್ತರೆ.
ಹೇ ಜನಕ,
ಆ ಹೇ ಮಗಳೇ,
ನಾವು ಹೋಗಿ ಬರುತ್ತೇವೆ, ನಮಗೆ ಆಶೀರ್ವಾದ ಮಾಡಿರಿ.
ನಾಳೆ ಮಗಳೇ, ಹೋಗಿ ಬರುವಂತಕ್ಕಾಗು.
ಸಾರಥಿ, ಇವರಿಂದ ಹಸ್ತಿನಾವತಿಯ ರಥವನ್ನು ಹಾರಿಸಿ ಬಂದವನಾಗ ಸಾರಥಿ. ಹೇ ಪಾಂಡವ ಸ್ಥಾಪನಾಚಾರ್ಯರಾದ ಶ್ರೀಕೃಷ್ಣ ಪರಮಾತ್ಮರೇ,
ಹೇ ಧರ್ಮನಂದನ,
ನೋಡಿದ ನಿಮ್ಮ ಚರಣ ಕಮಲದಿಂದ ಘೋರವಾದ ಸಂಕಟವನ್ನು ಎದುರಿಸಿ ಸಂಕಟವನ್ನು ನೀಗಿದೆವು. ಪುನಃ ಗಜ ಪ್ರದರ್ಶನವನ್ನು ಮಾಡಿಕೊಂಡು ಬಂದಿರುವವು. ಆದರೆ ನಮ್ಮ ಬಾಂಧವರಾದ ಕೌರವರು ಬಂದು ನಮ್ಮನ್ನು ಆದರಿಸಲಿಲ್ಲ. ಕಾರಣ ಮುಂದೆ ನಮ್ಮ ದಾರಿಯನ್ನು ತೋರಿಸಬೇಕಯ್ಯ ಶ್ರೀ ಕೃಷ್ಣ ಪರಮಾತ್ಮರೇ.
ಆ ಹೇ ಧರ್ಮರಾಜೇಂದ್ರನೇ,
ಹೇ
ಮುಂದಿನ ಯತ್ನವೇನೆಂದು ಕೇಳಿದರೆ ನಾನೇನು ಹೇಳಲಿ? ಭೂತರರು ವೇದ ಪಾಠದಿಂದಲೂ, ವೈಶ್ಯರು ಜಾಣತನದಿಂದಲೂ, ಶೂದ್ರರು ಶರೀರದಂಡದಿಂದಲೂ, ನಿಮ್ಮಂತ ಕ್ಷತ್ರಿಯರು ತೋಳು ಸಮರ್ಥದಿಂದಲೂ ತಮ್ಮ ಹಿತವನ್ನು ಸಾಧಿಸಿಕೊಳ್ಳುವರೆಂದು ಶಾಸ್ತ್ರವಿದು. ತತ್ಕಾರಣ ನಿಮ್ಮ ನಿಮ್ಮ ಬಲಾತ್ಕಾರದಿಂದ ಯುದ್ಧವನ್ನು ಮಾಡಿ ರಾಜ್ಯವನ್ನು ತೆಗೆದುಕೊಳ್ಳಬೇಕು. ಕಂಡಿರ ರಾಜೇಂದ್ರರೇ?
ಅಯ್ಯೋ ಶಿವ ಶಿವ, ಮಬ್ಬು ಬಂದವರಿಗೆ ಜ್ಞಾನ ಹುಟ್ಟುವುದಕ್ಕೆ ಉತ್ತತ್ತಿ ಬೀಜವನ್ನು ಭಕ್ಷಿಸು ಎಂದು ಹೇಳಿದಂತಾಯಿತಲ್ಲ.
ಹೇ ದೇವಾ ಶ್ರೀಕೃಷ್ಣ ಪರಮಾತ್ಮ,
ಏ ಯುಧಿಷ್ಠಿರರೇ,
ನಮ್ಮ ನಮ್ಮ ಬಂಧುಗಳಲ್ಲಿ ಕಲಹು ಮತ್ತಾತಕ್ಕೆ ಸಾಹಸವನ್ನು ಹೇಳಿರೆಂದು ಕೇಳಿದರೆ ಯುದ್ಧ ಮಾಡುವ ಅಪೇಕ್ಷೆಯನ್ನು ಹೇಳಿದಿರಲ್ಲ. ಹೇ ಶ್ರೀಕೃಷ್ಣ ಪರಮಾತ್ಮ,
ಹೇ ಧರ್ಮ ರಾಜೇಂದ್ರನೇ,
ಇಲ್ಲಿ ನೆರೆದಿರುವ ಧರ್ಮ ಜನರು ಧರ್ಮ ರಾಜರಿಗೆ ಒಂದು ತರಲಿಕ್ಕಿಲ್ಲವೇ ಹೇಗೆ? ತಿಳಿಯುವಂತೊಂದು ಸ್ವಲ್ಪವಾದರೂ ತಿಳಿದು ಹೇಳಬೇಕೆ ಯಾರು ಶ್ರೀ ಕೃಷ್ಣ ಪರಮಾತ್ಮನೇ?
ಏನಯ್ಯ ಧರ್ಮನಂದನ, ನೀನಾಡುವ ಮಾತು ಎಂತವರಿಗೆ ಒಪ್ಪುವುದೆಂದರೆ ಸುಜ್ಞಾನವುಳ್ಳ ಸದ್ಭಕ್ತರಿಗೆ ಹೊರತು ಅಧಮರಹಿತರ ಕೌರವರಿಗಲ್ಲ.
ಹೇ
ಸಂಧಾನ ಮೊದಲಾದ ಉಪಾಯಗಳಿಂದ ನಿನಗೆ ರಾಜ್ಯವನ್ನು ಕೊಡಲಾರರು. ಅದು ಯಾಕೆಂದರೆ ವಿಷ ಜ್ವಾಲೆಯುಳ್ಳ ಸರ್ಪವು ತನ್ನ ಜೀವವಿರುವವರೆಗೂ ಅನ್ಯರ ಮೇಲೆ ವಿಷ ಪ್ರಾಶನವನ್ನು ಮಾಡುವುದಲ್ಲದೆ ಅದರ ಸಂಘವನ್ನು ಮಾಡಿದವರ ಮೇಲೆ ಹಾಲನ್ನೇನಾದರೂ ಎರೆಯುವುದೇ? ಅದರಂತೆ ಆ ಮೂರ್ಖ ಕೌರವನು ಪಾಂಡವರೆಂಬ ಹೆಸರನ್ನು ತೆಗೆದರೆ ಅವರನ್ನು ಶೂಲಕ್ಕೇರಿಸೋಣಂತೆ ಶೂಲಕ್ಕೆ ಸುರಳಿತವಾಗಿ ರಾಜ್ಯವನ್ನಾದರೂ ಕೊಟ್ಟಾನೆ. ಯಮಪುತ್ರ, ನಿನ್ನ ತಮ್ಮಂದಿರು ಈ ಸಾಮೋಪಾಯದ ನುಡಿಗೆ ಸರ್ವತಃ ಒಪ್ಪಲಾರರು. ಅದು ಯಾಕೆಂದರೆ ದುರ್ಯೋಧನನು ರಾಜದಿಂದ ರಾಜ್ಯವನ್ನು ಕೊಟ್ಟರೆ ಕರ್ಣ ದುಶ್ಯಾಸನರನ್ನು ಪಾರ್ಥ ಭೀಮರು ಕೊಲ್ಲುವರೆಂದು ಪಂಥ ಮಾಡಿರುವರು, ಪಂಥವನ್ನು ಮಾಡಿರುವರು.
ಅದು ಯಾಕಿರ್ಬೋದು?
ಆ ಪಂಥವು ಪೂರೈಸುವ ಬಗೆ ಆದರೂ ಹೇಗೆ? ವಿಚಾರವನ್ನಾದರೂ ಮಾಡು. ನಮ್ಮದೇನಿರುವುದು? ನಿಮ್ಮ ನಿಮ್ಮಲ್ಲಿಯ ಹಾಗೆತನ ಹರಿದು ಹೋದರೆ ಸಾಕು. ಕಂಡೆಯ ರಾಜೇಂದ್ರನೇ?
ಹೇ ದೇವ, ಅದು ಏನೇ ಇರಲಿ, ಕಾರಣದ ಮಾತನ್ನು ಮಾತ್ರ ಆಡದಿರಿ. ಯುದ್ಧವನ್ನು ಮಾಡಿ ತಮ್ಮನನ್ನು ಕೌರವರನ್ನು ಗೆದ್ದು ಬಂಧು ಬಾಂಧವರಿಗೆ ಮತ್ತು ಧೃತರಾಷ್ಟ್ರ ಗಾಂಧಾರಿಯವರಿಗೆ ಕಣ್ಣೀರು ಸುರಿಸಿ ನಾನು ರಾಜ್ಯವನ್ನು ಆಳತಕ್ಕಂತೆ. ಹೇ ಶ್ರೀಕೃಷ್ಣ ಪರಮಾತ್ಮ, ಆ ರಾಜ್ಯವು ನಮಗೆ ಬೇಡವೇ ಬೇಡ.
ಹೇ ಧರ್ಮನಂದನ,
ಬಾಂಧವರಿಗೆ ಬಂದ ವಿಪತ್ತನ್ನು ಕಣ್ಣುಗಳಿಂದ ನೋಡದಂತೆ ಈ ಕಣ್ಣುಗಳನ್ನು ಇತ್ಯಾಸಂದೆ. ಹೇ ಸ್ವಾಮಿ ಶ್ರೀಕೃಷ್ಣ ಪರಮಾತ್ಮ,
ಹೇ ಧರ್ಮನಂದನ,
ಕಡೆಗೂ ತಮ್ಮನಾದ ದುರ್ಯೋಧನನೇ ಆ ರಾಜ್ಯವನ್ನು ಆಳಲಿ. ನಮಗೆ ಒಬ್ಬೊಬ್ಬರಿಗೆ ಒಂದೊಂದು ಹಳ್ಳಿಯನ್ನು ಕೊಟ್ಟರೆ ಸಾಕು. ಇಷ್ಟರಲ್ಲೇ ನಾವು ತೃಪ್ತಿ ಪಟ್ಟುಕೊಂಡು ಜೀವನವನ್ನು ಸಾಗಿಸುತ್ತೇವೆ. ಬೇಗನೆ ತಮ್ಮನ ಬಳಿಗೆ ಹೋಗಿ ಈ ವಾರ್ತೆಯನ್ನು ತಿಳಿಸಬೇಕೆಯಾ ಶ್ರೀ ಕೃಷ್ಣ ಪರಮಾತ್ಮನೇ?
ಆ ಹೇ ಯಮಪುತ್ರನಾದ ಧರ್ಮನಂದನ, ನೀನು ಜಗತ್ತಿನಲ್ಲಿಯೇ ಧರ್ಮವಂತನು. ಆ ದುರುಳ ದುರ್ಯೋಧನನು ನಿನ್ನ ಮೇಲೆ ಎಷ್ಟು ಅಪಕಾರವನ್ನು ಮಾಡಿದರು, ಅವನ ಮೇಲೆ ಎಷ್ಟು ದಯೆ ತೋರುವೆಯಲ್ಲ. ಶಹಬ್ಬಾಸ್ ಶಹಬ್ಬಾಸ್ ಸತ್ಯಸಂಧನ, ನೀನು ಹೇಳದಂತೆ ಸಂಧಾನವನ್ನು ಮಾಡಿಕೊಂಡು ಬರುತ್ತೇನೆ. ಹೇಳೈ ರವಿ ಕೋಟಿ ತೇಜ.
ಯಾಕಾಗಲ್ಲ ಶ್ರೀಕೃಷ್ಣ ಪರಮಾತ್ಮ ಹೋಗಿ ಬರುವಂತ.